ಗಲಭೆ ನಡೆದ ನಾಗಮಂಗಲಕ್ಕಿಲ್ಲ ಮುತಾಲಿಕ್ ಎಂಟ್ರಿ. mandya ದ ಗಡಿಯಲ್ಲಿಯೇ ಮುತಾಲಿಕ್ ಪ್ರವೇಶಕ್ಕೆ ಬ್ರೇಕ್ ಅನ್ನು ಹಾಕಲಾಗಿದೆ. ಬಂಧಿತ ಹಿಂದೂಗಳ ಭೇಟೆಗೆ ಆಗಮಿಸ್ತಾ ಇದ್ರು pramod muthalik ಅವರು. ನಾಗಮಂಗಲ ಗಲಭೆ ಸಂಬಂಧ ಜೈಲು ಸೇರಿದ್ದಾರೆ ಈಗಾಗಲೇ ಹಲವು ಯುವಕರು. ಮುತಾಲಿಕ್ ಭೇಟಿಗೂ ಮುನ್ನವೇ mandya ಪ್ರವೇಶಕ್ಕೆ ನಿರ್ಬಂಧವನ್ನ ಹೇರಲಾಗಿದೆ. ಗಲಭೆ ನಡೆದ ನಾಗಮಂಗಲಕ್ಕೆ ಹೋಗ್ತಾ ಇದ್ರು pramod muthalik. ಆದ್ರೆ pramod muthalik ಅವರನ್ನ ಈಗಾಗಲೇ ತಡೆ ಹಿಡಿಯಲಾಗಿದೆ. ಈಗಾಗಲೇ pramod muthalik ಬೇರೆ ಬೇರೆ ಕಡೆ ಹೋಗುವಂತ ಸಂದರ್ಭದಲ್ಲಿ ಇಂತಹದ್ದೇ ಘಟನೆಗಳು ನಡೆದಿರುವಂತದ್ದು ಪೊಲೀಸರು ತಡೆ ಹಿಡಿತಾರೆ. ಮುನ್ನೆಚ್ಚರಿಕೆ ಕ್ರಮವಾಗಿ ಅಲ್ಲೇನಾದ್ರು ಇವರು ಭಾಷಣ ಏನಾದರೂ ಮಾಡಿ ಮತ್ತೆ ಜನರು ರೊಚ್ಚಿಗೆದ್ದು ಮತ್ತೆ ಇನ್ನೇನೋ ಗಲಾಟೆ ಆಗೋದು, ಅಲ್ಲಿ ಮತ್ತೆ 144 ಸೆಕ್ಷನ್ ಇದೆಲ್ಲ ಬೇಡ ಅಂತ pramod muthalik ಅವ್ರನ್ನ ಬ್ರೇಕ್ ಮಾಡಿದ್ದಾರೆ. ಬಟ್ ಈಗ ಇಲ್ಲೂ ಕೂಡ ಅದೇ ಆಗಿದ್ದು, mandya ದಲ್ಲಿ ಮತ್ತೇನು ಇನ್ನೇನಾದ್ರೂ ಆಗತ್ತೆ, ಕಾನೂನು ಸುವ್ಯವಸ್ಥೆ ಹದಗೆಡತ್ತೆ, ಇವರೇನೋ ಹೇಳೋದು ಇವರೇನೋ ಹೇಳಿಕೆ ಕೊಡೋದು, ಈ ನಿಟ್ಟಿನಲ್ಲಿ ಮುನ್ನೆಚ್ಚರಿಕೆ ಕ್ರಮವಾಗಿ ಈಗ pramod muthalik ಅವರಿಗೆ mandya ಕ್ಕೆ ಪ್ರವೇಶಕ್ಕೆ ಬ್ರೇಕ್ ಅನ್ನ ಹಾಕಿದ್ದಾರೆ ಅನ್ನುವಂಥ ಡೀಟೇಲ್ಸ್ ಲಭ್ಯವಾಗ್ತಾ ಇದೆ. pramod muthalik ಅವರು ಕೂಡ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಅದೇ ಇಲ್ಲಿ ಪೊಲೀಸ್ನವರು ಒಂದು ಸ್ವಲ್ಪ ಇದನ್ನ ಆದೇಶ ಎಲ್ಲ ಕೊಟ್ಟರು.
ಅಲ್ಲಿ ವಿಡಿಯೋವನ್ನು ಕೂಡ ನೀವು ಗಮನಿಸ್ತಾ ಇರ್ಬೋದು.
ಅದಕ್ಕೆ ಪ್ರಮೋಜ್ ಎಲ್ಲ ಆಯ್ತು ಅಂತ ಒಪ್ಕೊಂಡಿದ್ದಾರೆ. ಅದೇ ಈಗ ಅವರು ಮೆಡಿಕಲ್ ಗ್ರೌಂಡ್ಸ್ ಮೇಲೆ ಕಣ್ಣು ತೋರಿಸ್ಲಿಕ್ಕೆ ಮೈಸೂರು ಹೋಗ್ತಾ ಇದ್ದಾರೆ. ಆನ್ the way ಇದು ಅಲ್ಲ.
ನೋಡಿ, ಡಾಕ್ಟರ್ ಅಂಬೇಡ್ಕರು ನಮಗೆ ಸಂವಿಧಾನದ ಮೂಲಕ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದಾರೆ. ವಾಕ್ ಸ್ವಾತಂತ್ರ್ಯ ಕೊಟ್ಟಿದ್ದಾರೆ, ಪ್ರವಾಸ ಸ್ವಾತಂತ್ರ್ಯ, ಎಲ್ಲ ರೀತಿಯ ಸ್ವಾತಂತ್ರ್ಯ ಕೊಟ್ಟಿದ್ದಾರೆ. ನಾವು ಹೋದ ನಂತರ ಅಲ್ಲೇನಾದರೂ ಆದರೆ ನಮ್ಮ ಮೇಲೆ ಕೇಸ್ ಹಾಕಲಿ, ಅರೆಸ್ಟ್ ಮಾಡಲಿ. ಆದರೆ ನಮ್ಮ ತಡೆಯುವಂತಹ ಪ್ರಕ್ರಿಯೆ ಇದೆಯಲ್ಲ, ಇದು ಅಕ್ಷಮ್ಯ ಅಪರಾಧ, ಇದು ತಪ್ಪಿದು. ಸೊ ನಮ್ಮ ವಿಚಾರಧಾರೆಯನ್ನ, ನಮ್ಮ ಸಂಘಟನೆಯನ್ನ, ನಮ್ಮ ವೈಚಾರಿಕತೆಯನ್ನೇ ತಡೀತಾ ಇದ್ದಾರೆ ಇವರು. ಸೊ ಇವತ್ತು ನಾನು ಹೋಗ್ತಾ ಇರುವಂತಹದ್ದು ನಾಗಮಂಗಲಕ್ಕಲ್ಲ. ನಾಗಮಂಗಲಕ್ಕೆ ಹೋಗಬಾರ್ದು ಅಂತ ಅನ್ನೋದು ನನಗೆ ಗೊತ್ತಿದೆ. ಆದರೆ ನಾನು ಹೋಗ್ತಾ
ನೋಡಿ, ಶಿವಮೊಗ್ಗದಲ್ಲಿ ಒಂದು ಅಪಘಾತ ಆಗಿರುವಂತದ್ದು, ಅದು ಕೂಡ ಆಂಬ್ಯುಲೆನ್ಸ್ ಚಾಲಕ ಕುಡಿದ ಮತ್ತಿನಲ್ಲಿ ವಾಹನ ಚಾಲನೆ ಮಾಡಿ ಆಂಬ್ಯುಲೆನ್ಸ್ ಆಕ್ಸಿಡೆಂಟ್ ಆಗಿದೆ ಅಂತ ಡೀಟೇಲ್ಸ್ ಲಭ್ಯವಾಗ್ತಾ ಇದೆ. ಶಿವಮೊಗ್ಗದಲ್ಲಿ ನಡೆದಿರುವಂತಹ ಅಪಘಾತ ಇದು. ತಾಯಿ ಮಗು ಇದರಲ್ಲಿ ಬಚಾವಾಗಿದ್ದಾರೆ. ಕುಡಿದ ಮತ್ತಿನಲ್ಲಿ ಆಂಬ್ಯುಲೆನ್ಸ್ ಚಲಾಯಿಸ್ತಾ ಇದ್ದ ಚಾಲಕ ಟ್ಯಾಂಕರ್ ಲಾರಿಗೆ ಡಿಕ್ಕಿ ಹೊಡೆದ ಪರಿಣಾಮ ರಿಪ್ಪನ್ಪೇಟೆಯ ಬಳಿ ನಡೆದಿರುವಂತಹ ಘಟನೆ ಇದು. ನಗು ಮಗು ಆಂಬ್ಯುಲೆನ್ಸ್ನಲ್ಲಿ ಹೋಗ್ತಾ ಇರುವಂತ ವೇಳೆ ಈ ಘಟನೆ ನಡೆದಿದೆ. ಅಪಘಾತದಲ್ಲಿ ಬಾಣಂತಿ ಹಾಗೆ ಮಗುವಿಗೆ ಸ್ವಲ್ಪ ಗಾಯಗಳಾಗಿವೆ ಅನ್ನುವಂಥ ಡೀಟೇಲ್ಸ್ ಲಭ್ಯವಾಗ್ತಾ ಇದೆ. ಬಳಿಕ ಕಾರಿನ ಮೂಲಕ ಆಸ್ಪತ್ರೆಗೆ ಕರೆದೊಯ್ದಿದ್ದಾರೆ ತಾಯಿ ಹಾಗೆ ಮಗುವನ್ನ. ಸ್ಥಳಕ್ಕೆ ಈಗಾಗಲೇ ಹೊಸನಗರ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನ ಕೂಡ ನಡೆಸ್ತಾ ಇದ್ದಾರೆ.
ಅವ್ರು ಅಲ್ಲಿ ಹೊಸನಗರ ಕಾರಾಗ ಹೋಗ್ತೀನಿ ಅಂದ್ರಂತ.
ಆಂಬ್ಯುಲೆನ್ಸ್ ಚಾಲಕನ ದಿವ್ಯ ನಿರ್ಲಕ್ಷ್ಯದ ವಿರುದ್ಧ ಈಗ ಜನರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಆಂಬ್ಯುಲೆನ್ಸ್ ಜೀವವನ್ನ ಉಳಿಸಬೇಕಾದಂತ ವ್ಯಕ್ತಿ ಜೀವ ತೆಗಿತಾನೆ, ಅದು ಕೂಡ ಕುಡ್ಕೊಂಡು ಹೋಯ್ತ, ಕುಡಿದು ಬಿಟ್ಟು ವಾಹನ ಚಾಲನೆ ಮಾಡ್ತಾನಂತ ಹೇಳಿದ್ರೆ
ಆಗುತ್ತೆ ಇದು ಗಾಡಿ.
ಅದು ಕೂಡ ಅದ್ರ ಒಳಗಡೆ ಇರುವಂಥದ್ದು ತಾಯಿ ಹಾಗೆ ಮಗು, ಪೇಷಂಟ್ಗಳು.
ಅವ್ರು ಅಲ್ಲಿ ಹೊಸನಾರ ಕಾರಾಗ ಹೋಗ್ತೀನಿ ಅಂದ್ರಂತ.
ಈತನ ವಿರುದ್ಧ ಕಠಿಣ ಕ್ರಮವನ್ನ ತೆಗೆದುಕೊಳ್ಬೇಕಂತ ಜನರು ಕೂಡ ಈಗ ಆಕ್ರೋಶವನ್ನ ವ್ಯಕ್ತಪಡಿಸ್ತಾರೆ.
ಟೋಲ್ ಮಾಡ್ಬೇಕು.
ಆಂಬ್ಯುಲೆನ್ಸ್ ಅಲ್ಲಿ ಕರ್ಕೊಂಡು ಹೋಗ್ತಾರೆ ಏನಾದ್ರೂ ಹೆಚ್ಚು ಕಮ್ಮಿ ಆದಂತ ಸಂದರ್ಭದಲ್ಲಿ, ಅಪಘಾತ ಆದಂತ ಸಂದರ್ಭದಲ್ಲಿ. ಯಾಕಂತ ಹೇಳಿದ್ರೆ ಸೂಪರ್ ಮಿನಿಟ್ ಅಂತ ಹೇಳ್ತಾರೆ. ಜನರನ್ನ ರಕ್ಷಣೆ ಮಾಡುವಂತ ನಿಟ್ಟಿನಲ್ಲಿ ಕೂಡ ಉಳಿಸ್ಕೊಳ್ಬೇಕು. ಅಪಘಾತ ಆದಂತ ಸಂದರ್ಭದಲ್ಲಿ ವಿಪರೀತವಾಗಿ ಗಂಭೀರ ಗಾಯಗಳಾಗಿರುತ್ತೆ ಸಂದರ್ಭದಲ್ಲಿ ಉಳಿಸ್ಕೋಬೇಕು. ಒಂದು ಕ್ಷಣ ಕೂಡ, ಒಂದೊಂದು ನಿಮಿಷ ಕೂಡ ಇಂಪಾರ್ಟೆಂಟ್ ಆಗುತ್ತೆ.
ಅವ್ರು ಅಲ್ಲಿ ಹೊಸನಾರ ಕಾರಾಗ ಹೋಗ್ತೀನಿ ಅಂದ್ರಂತ.
ಆದ್ರೆ ಈತ ಹೋಗ್ಬಿಟ್ಟು ಚೆನ್ನಾಗಿ ಕುಡಿದ್ಬಿಟ್ಟು ಕಂಠ ಪೂರ್ತಿ ಕುಡಿದು ಡ್ರೈವಿಂಗ್ ಮಾಡಿಕೊಂಡು ಲಾರಿಗೆ ಹೊಡೆದಿದ್ದಾನೆ. ಏನೋ ಅದೃಷ್ಟ ಚೆನ್ನಾಗಿದೆ, ತಾಯಿ ಹಾಗೆ ಮಗುವುದು ಬಚಾವಾಗಿದ್ದಾರೆ. ಈಗ ಸದ್ಯ ಈಗ ಅಲ್ಲಿನ ಗ್ರಾಮಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅದು ಕೂಡ ಬಾಣಂತಿ ಇರೋದು, ಬಾಣಂತಿ ಹಾಗೆ ಮಗು ಇರುವಂತ ಇಂತಹ ಸಂದರ್ಭದಲ್ಲಿ ಆತ ಯಾವ ರೀತಿಯಾಗಿ ವಿವೇಚನೆ ಮೀರಿ ಕುಡ್ಕೊಂಡು ಡ್ರೈವಿಂಗ್ ಮಾಡ್ತಾನಂತ ಹೇಳಿದ್ರೆ ಈತನ ಮನಸ್ಥಿತಿಯನ್ನ ನೀವು ಗಮನಿಸಬೇಕಾಗತ್ತೆ. ಕುಡಿದ ಮತ್ತಿನಲ್ಲಿ ಆಂಬ್ಯುಲೆನ್ಸ್ ಅನ್ನ ಚಲಿಸಿರುವಂತಹ ವ್ಯಕ್ತಿ ಸೀದಾ ಹೋಗಿ ಲಾರಿಗೆ ಗುದ್ದಿದ್ದಾನೆ. ಅದೃಷ್ಟವಶಾತ್ ಈಗ ಬಾಣಂತಿ ತಾಯಿ ಹಾಗೆ ಮಗು ಬಚಾವಾಗಿದ್ದಾರೆ. ನೋಡಿ, ಆ ದೃಶ್ಯವನ್ನು ಕೂಡ ನೀವು ಗಮನಿಸ್ತಾ ಇರ್ಬೋದು. ಒಂದ್ ಕಡೆ ಆಂಬ್ಯುಲೆನ್ಸ್ ಅನ್ನು ಹೋಗಿ ಲಾರಿಗೆ ಗುದ್ದಿರುವಂತಹ ಸಂದರ್ಭದ ಈ ವಿಡಿಯೋಸ್ಗಳು, ಇನ್ನೊಂದ್ ಕಡೆಯಲ್ಲಿ ಜನರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ದಾವಣಗೆರೆಯಲ್ಲಿ ಕೋಮು ಗಲಭೆ ಹಿನ್ನೆಲೆ ಜಿಲ್ಲೆಯಾದ್ಯಂತ ಹೆಚ್ಚುವರಿ ಪೊಲೀಸ್ ಸಿಬ್ಬಂದಿಯನ್ನ ನೇಮಿಸಲಾಗಿದೆ. 3 ಅತಿ ಸೂಕ್ಷ್ಮ ತಾಲೂಕುಗಳಲ್ಲಿ ಖಾಕಿ ಪಡೆ ಹದ್ದಿನ ಕಣ್ಣಿಟ್ಟಿದೆ. ಹರಿಹರ ತಾಲೂಕಿನ ಮಲೆಬೆನ್ನೂರು, ಚನ್ನಗಿರಿ ಪಟ್ಟಣದಲ್ಲಿ ಪೊಲೀಸರು ಹೈ ಅಲರ್ಟ್ ಆಗಿದ್ದಾರೆ. ಸೆಪ್ಟೆಂಬರ್ 21ಕ್ಕೆ ಅತಿ ಹೆಚ್ಚಿನ ಭದ್ರತೆಯನ್ನು ಒದಗಿಸುವ ನಿಟ್ಟಿನಲ್ಲಿ ಎಲ್ಲಾ ರೀತಿಯ ಪ್ಲಾನ್ ಮಾಡಿಕೊಳ್ಳಲಾಗಿತ್ತು. ಅದರಂತೆ ಈಗ ಅದನ್ನ ಇಂಪ್ಲಿಮೆಂಟ್ ಕೂಡ ಮಾಡಿದ್ದಾರೆ.
Mandya
mandya ಜಿಲ್ಲೆ ನಾಗಮಂಗಲದಲ್ಲಿ ಆಗಿರುವ ಗಲಭೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ pramod muthalik ಸ್ಥಳಕ್ಕೆ ಭೇಟಿ ಕೊಡ್ತೀನಿ, ಅಲ್ಲಿ ಪರಿಶೀಲನೆ ಮಾಡ್ತೀನಿ ಅಂತ ಹೇಳಿದ್ರು. ಆದ್ರೆ ಈಗ ಪೊಲೀಸ್ ಇಲಾಖೆ pramod muthalik ಅವರ ಎಂಟ್ರಿಗೆ ನಿರ್ಬಂಧ ವಿಧಿಸಲಾಗಿದೆ. ಯಾವುದೇ ಕಾರಣಕ್ಕೂ mandya ಪ್ರವೇಶ ಮಾಡದಂತೆ ನಿರ್ಬಂಧ ವಿಧಿಸಿದ್ದಾರೆ ಪೊಲೀಸ್ ಇಲಾಖೆ ಕಡೆಯಿಂದ. ಹಾಗಾಗಿ ಯಾವುದೇ ಕಾರಣಕ್ಕೂ mandya ನಾಗಮಂಗಲ ಪ್ರವೇಶಕ್ಕೆ pramod ಮುತಾಲಿಕ್ಗೆ ಅವಕಾಶ ಸಿಕ್ಕಿಲ್ಲ.
ಹಾಂ, ಅದೇ ಇಲ್ಲಿ ಪೊಲೀಸ್ನವರು ತಮ್ಮ ಇದನ್ನು ಆದೇಶ ಎಲ್ಲ ಕೊಟ್ಟರು. ಹಾಂ, ಅದಕ್ಕೆ ಪ್ರಮೋದ್ ಎಲ್ಲ ಆಯಿತು ಅಂತ ಒಪ್ಕೊಂಡಿದ್ದಾರೆ. ಅದೇ ಈಗ ಅವರು ಮೆಡಿಕಲ್ ಗ್ರೌಂಡ್ಸ್ ಮೇಲೆ ಕಣ್ಣು ತೋರಿಸ್ಲಿಕ್ಕೆ ಮೈಸೂರು ಹೋಗ್ತಾ ಇದ್ದಾರೆ. ಆನ್ the way ಇದು ಅಲ್ಲ, ಹೈವೇನಲ್ಲಿ ಪಾಸ್ ಆಗಲಿಕ್ಕೆ ಸಿಟಿಗೆ ಎಂಟ್ರಿ ಆಗಲ್ಲ ಒಂದ್ಸರಿ.
ಮೈಸೂರು ಅರಮನೆಯಲ್ಲಿ ಧನಂಜಯ್ ಹಾಗೂ ಕಂಜನ್ ಆನೆಗಳ ನಡುವೆ ಫೈಟಿಂಗ್ ನಡೆದಿದೆ. ರೊಚ್ಚಿಗೆದ್ದ ಕಂಜನ್ ಆನೆ ಜಯಮಾರ್ತಾಂಡ ದ್ವಾರದ ಮೂಲಕ ರಸ್ತೆಗೆ ನುಗ್ಗಿದ ಘಟನೆಯೂ ಜರುಗಿದೆ. ನಿನ್ನೆ ರಾತ್ರಿ ಊಟ ಕೊಡುವಾಗ ಆನೆಗಳ ನಡುವೆ ಜಗಳ ಆಗಿದೆ ಅಂತ ರಿಪಬ್ಲಿಕ್ ಕನ್ನಡಗೆ ಡಿಸಿಎಫ್ ಪ್ರಭುಗೌಡ ಹೇಳಿದ್ರು. ಗಂಡಾನೆಗಳ ನೇಚರ್ ಹಾಗೆ ಇರುತ್ತೆ, ಯಾರೂ ಆತಂಕ ಪಡುವ ಅಗತ್ಯ ಇಲ್ಲ, ಜನರು ಆನೆಗಳನ್ನ ದೂರದಿಂದ ನೋಡಬೇಕು ಅಂದ್ರು.
Stop, stop.
ಇಲ್ಲಿ ಆನೆ, ಎರಡು ಆನೆ ಓಡಿ ಬರೋದು ಕೇಳಿಸ್ತು. ಅಲ್ಲಿಗೆ ಇಲ್ಲಿ ನಿಂತಿದ್ದೆ ನಾನು ಆಚೆಲಿ. ನಾನು ಬರೋ ಟೈಮ್ನಲ್ಲಿ ಒಳಗಡೆ ನೆಗೆದ್ಬಿಟ್ಟೆ. ಆ ಕಡೆ ಆ ಕಂಪೌಂಡ್ ಇದೆಯಲ್ಲ, ಆ ಕಡೆ ನೆಗೆದ್ಬಿಟ್ಟೆ. ಅಲ್ಲಿಂದ ಬರೋದನ್ನ ಹಂಗೆ ಚಿತ್ರೀಕರಣ ಮಾಡಿದೆ. ಅಲ್ಲಿ ಒಂದು ಆನೆ ಮೇಲೆ ಮಾವುತ ಇದ್ರು ಹಿಂದ್ಗಡೆ ಆನೆದಲ್ಲಿ, ಮುಂದ್ಗಡೆ ಆನೆ ಮೇಲೆ ಮಾವುತ ಇರಲಿಲ್ಲ. ಸುಮಾರು ಒಂದು 15ರಿಂದ 20 ಜನ ಮಾವುತಿದ್ದರು. ಪಾಪ ಹಿಂದೆನೇ ಓಡಿ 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 ಬರ್ತಾವ್ರೆ. ಇಲ್ಲಿ ಆನೆ, ಎರಡು ಆನೆ ಓಡಿ ಬ.
Nagamangala ದಾವಣಗೆರೆ ಗಣಪತಿ ವಿಸರ್ಜನೆಯ ವೇಳೆ ಉಂಟಾಗಿರುವ ಗಲಭೆಯಿಂದ ತುಮಕೂರು ಜಿಲ್ಲಾಡಳಿತ ಎಚ್ಚೆತ್ತುಕೊಂಡಿದೆ. ತುಮಕೂರಿನ ಸೂಕ್ಷ್ಮ ಪ್ರದೇಶಗಳ ಮೇಲೆ ಪೊಲೀಸರು ಹದ್ದಿನ ಕಣ್ಣಿಟ್ಟಿದ್ದಾರೆ. ಬಿಜಿಎಸ್ ವೃತ್ತದಿಂದ ಪೊಲೀಸರು ಪಥಸಂಚಲನ ನಡೆಸಿ ಅರಿವು ಮೂಡಿಸಿದರು.
ಬೆಳ್ಳಂಬೆಳಗ್ಗೆ ಫೀಲ್ಡ್ಗಿಳಿದ ತುಮಕೂರು ಮಹಾನಗರ ಪಾಲಿಕೆ ಅಧಿಕಾರಿಗಳು ಕಾರ್ಯಾಚರಣೆ ನಡೆಸಿ ಒತ್ತುವರಿ ಮಾಡಿಕೊಂಡಿದ್ದ ಮಾಲ್ ಕಾಂಪೌಂಡ್ ತೆರವು ಮಾಡಿದ್ದಾರೆ. ತುಮಕೂರಿನ ಶಿರಾ ಗೇಟ್ ಬಳಿ ಇರುವ ಎಸ್ ಮಾಲ್ನವರು ರಸ್ತೆಯನ್ನ ಒತ್ತುವರಿ ಮಾಡಿಕೊಂಡು ಕಾಂಪೌಂಡ್ ನಿರ್ಮಾಣ ಮಾಡಿದ್ರು. ಹೀಗಾಗಿ ಇಂದು ಮಾಲ್ನ ಕಾಂಪೌಂಡ್ ತೆರವು ಮಾಡಲಾಗಿದೆ.
ಉತ್ತರ ಕನ್ನಡ ಜಿಲ್ಲೆಯ ಶಿರೂರು ಗುಡ್ಡ ಕುಸಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೂರನೇ ಹಂತದ ಕಾರ್ಯಾಚರಣೆ ಎರಡನೇ ದಿನಕ್ಕೆ ಕಾಲಿಟ್ಟಿದ್ದು, ಮೂವರ ಮೃತದೇಹಗಳಿಗಾಗಿ ಶೋಧ ಕಾರ್ಯ ಮುಂದುವರೆದಿದೆ. ಕಾರ್ಯಾಚರಣೆಯ ವೇಳೆ ಕೇರಳದ ಅರ್ಜುನ್ ಇದ್ದ ವಾಹನದ ಮರದ ತುಂಡು ಪತ್ತೆಯಾಗಿದ್ದು, ಈಶ್ವರ್ ಮಲ್ಪೆ ತಂಡ ಸಹಕಾರದಿಂದ ಕಾರ್ಯಾಚರಣೆ ನಿರಂತರವಾಗಿ ಸಾಗ್ತಾ ಇದೆ.
ಶರಣ ಹಗ್ಗ.